Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭೂಮಿ ಟೀ ಅಂಗಡಿಲಿ ಇರ್ತಾಳೆ. ಅಲ್ಲಿಂದ ಲಕ್ಷ್ಮಕ್ಕ ಏನಾದರೂ ಆಗಲಿ ಇವತ್ತು ನಾನು ಅಮ್ಮನ ಜೊತೆ ಮಾತಾಡಿಕೊಂಡು ಬರಲೇಬೇಕು, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಯಾರು ಅಂತ ಹೇಳಿ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಬೇಗ ಸಾಹೇಬ್ರಿಗೆ ಗೊತ್ತಾಗದಿರೋ ಹಾಗೆ ನಾನು ಬರಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಈ ಕಡೆ ಲಕ್ಷ್ಮ ಇದ್ದವಳು, ಸರಿ ಭೂಮಿ ಆಯಿತು, ನಾನು ನೋಡ್ಕೊತಾ ಇರ್ತೀನಿ ಸಾಹೇಬ್ರಿಗೆ ಗೊತ್ತಾಗ್ದಂಗೆ, ನೀನು ಬೇಗ ಹೋಗಿ ಬೇಗ ಬಾ ಅಂತ ಹೇಳಿ ಈ ಕಡೆ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಅಜಿತ್ ಇದ್ದವನು ಸ್ಟೇಷನ್ನಿಂದ ಹೊರಗಡೆ ಬರ್ತಾನೆ. ಬಂದಿದ್ದ ತಕ್ಷಣವೇ ಅಯ್ಯೋ ಭೂಮಿ ಅಂಗಡೀಲಿ ಇಲ್ವಲ್ಲ, ಎಲ್ಲೋಗಿದ್ದಾಳೆ ಇವಳು, ಇಷ್ಟೊತ್ತು ತನಕ ಇಲ್ಲೇ ಇದ್ಲು, ಇವಾಗ ನೋಡಿದ್ರೆ ಎಲ್ಲೋ ಕಾಣೆಯಾಗಿದ್ದಾಳಲ್ಲ ಅಂತ ಹೇಳಿ ಅಜಿತ್ಗೆ ಡೌಟ್ ಬರುತ್ತೆ. ಇನ್ನು ಈ ಕಡೆ ಲಕ್ಷ್ಮಕ್ಕ ಮತ್ತು ಭೂಮಿ ಇಬ್ಬರು ಕೂಡ ಮಾತಾಡಿಕೊಂಡು ನಿಂತಿರ್ತಾರೆ. ಭೂಮಿ ಆದಷ್ಟು ಬೇಗನೆ ಬಾ, ನೀನು ನಿಮ್ಮಮ್ಮನ ಹತ್ರ ಎಲ್ಲ ಕೇಳಿಕೊಂಡು ಅಂತ ಹೇಳಿ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇನ್ನು ಅಜಿತ್ ಇದ್ದವನು ಈ ಭೂಮಿ ಎಡವಟ್ಟು ಎಲ್ಲೋದ್ಲೋ ಏನೋ, ಇಷ್ಟೊತ್ತಾದರೂ ಇಲ್ಲೇ ಇದ್ಲು, ಇವಾಗ ಎಲ್ಲ ಹೋಗ್ಬಿಟ್ಟಿದ್ದಾಳಲ್ಲ ಅಂತ ಹೇಳಿ ಮಾತಾಡಿಕೊಂಡು ಫೋನ್ ಮಾಡೋಣ ನೋಡೋಣ, ಫೋನ್ ಮಾಡಿದರೆ ಎಲ್ಲಿದ್ದಾಳೆ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಫೋನ್ ತಗೊಂಡು ಫೋನ್ ಮಾಡೋದಕ್ಕೆ ಅಂತ ಹೋಗ್ತಾನೆ. ಇನ್ನು ಭೂಮಿ ಇದ್ದವಳು, ಲಕ್ಷ್ಮಕ್ಕ ಸಾಹೇಬ್ರಿಗೆ ನಾನು ಇಲ್ಲ ಅಂತ ಹೇಳಿ ಗೊತ್ತಾದರೆ ಫೋನ್ ಮಾಡಿದರೂ ಮಾಡ್ಬೋದು, ಅವರು ಎಲ್ಲಾದರೂ ಫೋನ್ ಮಾಡಿದ್ರೆ ಏನು ಮಾಡೋದು, ಏನಂತ ಉತ್ತರ ಕೊಡೋದು ಅಂತ ಹೇಳಿ ಭೂಮಿ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗಾಗಲೇ ಅಜಿತ್ ಕೂಡ ಫೋನ್ ಮಾಡ್ತಾನೆ. ಫೋನ್ ಮಾಡಿದರೆ ಒಂದು ಸಲ ರಿಂಗ್ ಆಗುತ್ತೆ, ಇವಳು ಫೋನ್ ರಿಸೀವ್ ಮಾಡೋದಿಲ್ಲ. ಇನ್ನೊಂದು ಸಲ ರಿಸೀವ್ ಆಗೋ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಅಯ್ಯೋ ಲಕ್ಷ್ಮಕ್ಕ, ಈ ವೈಂಗೆ ಆಲ್ರೆಡಿ ಗೊತ್ತಾಗಿದೆ ನಾನಲ್ಲಿಲ್ಲ ಅಂತ ಹೇಳಿ, ಏನು ಮಾಡೋದು ಇವಾಗ, ಏನಂತ ಉತ್ತರ ಹೇಳೋದು ಅಂತ ಹೇಳಿ ಈ ಕಡೆ ಭೂಮಿ ಇವಳ ಹತ್ರ ಹೇಳ್ತಿರ್ಬೇಕಾದ್ರೆ ಇವಳಿದ್ದವಳು, ಭೂಮಿ ನೀನು ಹೆದ್ರುಕೋಬೇಡ, ಏನೋ ಮ್ಯಾನೇಜ್ ಮಾಡಿ ಹೇಳ್ಬಿಡು, ಇಲ್ಲಾಂದರೆ ಅವ್ರಿಗೂ ಕೂಡ ಅನುಮಾನ ಬರುತ್ತೆ, ನಿನಗೆ ನಿನ್ನ ವಿಷಯ ತಿಳ್ಕೊಬೇಕು ಅಂತಲೇ ತಾನೇ ಮುಖ್ಯವಾಗಿರೋದು, ಸಾಹೇಬ್ರಿಗೆ ಏನು ಗೊತ್ತಾಗದಿರೋ ರೀತಿ ಮಾತಾಡು ಅಂತ ಹೇಳಿ ಅವಳು ಹೇಳ್ತಾಳೆ. ಇನ್ನು ಭೂಮಿ ಇದ್ದವಳು, ಹಲೋ ಹೇಳಿ ಸಾಹೇಬ್ರೆ ಅಂತ ಹೇಳಿದಾಗ ಈ ಕಡೆ ಅಜಿತ್ ಇದ್ದವನು, ಭೂಮಿ ಎಲ್ಲಿದೆಯಾ ನೀನು ಅಂತ ಹೇಳಿ ಕೇಳ್ತಾನೆ. ಆಗ ಭೂಮಿ ಇದ್ದವಳು, ಸಾಹೇಬ್ರೆ ಅದು ನಾನು ಜೈಲು ಅಂತ ಹೇಳಿದಾಗ ಅವನಿಗೆ ಡೌಟ್ ಬರುತ್ತೆ, ಹಾಂ ಏನು ಮಾತಾಡ್ತಾ ಇದೀಯಾ ನೀನು ಅಂತ ಹೇಳಿ. ಭೂಮಿ ಇದ್ದವಳು ನೆನ್ಪು ಮಾಡಿಕೊಂಡು, ಅದಲ್ಲ ಸಾಹೇಬ್ರೆ ನಾನು ಜಯಲಕ್ಷ್ಮಿ ಅಂತ ಅವ್ರ ಅಂಗಡಿಗೆ ಬಂದಿದ್ದೀನಿ ಅಂತ ಹೇಳಿದಾಗ ಇವನಿಗೆ ಅನುಮಾನ ಬರುತ್ತೆ, ಏನು ಈ ಮಂಡ್ಯ ಜಿಲ್ಲೆಯಲ್ಲಿ ಜಯಲಕ್ಷ್ಮಿ ಅಂತ ಅಂಗಡಿ ಯಾವುದೂ ಇಲ್ವಲ್ಲ ಅಂತ ಹೇಳಿದಾಗ, ಇಲ್ಲ ಸಾಹೇಬ್ರೆ ಅದು ನಾವು ಮೊದಲಿಂದನೂ ಇಲ್ಲಿಗೆ ಬರ್ತಾಯಿದ್ವಿ, ಹಾಗಾಗಿ ನಾನು ಕಜ್ಜಾಯಕ್ಕೆ ಹಿಟ್ಟೆಲ್ಲ ಖಾಲಿಯಾಗಿತ್ತು ಅಂತ ತರೋದಕ್ಕೆ ಅಂತ ಬಂದಿದ್ದೀನಿ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇನ್ನು ಅಜಿತ್ ಸರಿ ಆದಷ್ಟು ಬೇಗ ಮನೆಗೆ ಬಾ ಅಂತ ಹೇಳಿ ಅಜಿತ್ ಕೂಡ ಹೇಳ್ತಾನೆ.
ಭೂಮಿ ಇದ್ದಳು, ಸರಿ ಸಾಹೇಬ್ರೆ, ನೀವೇನು ಗಾಬರಿ ಮಾಡ್ಕೋಬೇಡಿ, ನಾನು ಆದಷ್ಟು ಬೇಗನೆ ಮನೆಗೆ ಬರ್ತೀನಿ, ಅಂಗಡಿಯಿಂದ ಸೀದಾ ಮನೆಗೆ ಬರ್ತೀನಿ, ಮತ್ತೆ ಟೀ ಅಂಗಡಿಗೆ ಹೋಗೋದಿಲ್ಲ, ಬೇಗನೆ ಬರ್ತೀನಿ ಅಂತ ಹೇಳಿ ಈ ಕಡೆ ಭೂಮಿನೂ ಕೂಡ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅಜಿತ್ ಕೂಡ ಹೇಳ್ತಾನೆ. ಇನ್ನೊಂದು ಕಡೆ ಭೂಮಿ ಎಲ್ಲ ಮುಗಿಸ್ಕೊಂಡು ಅವ್ರ ಅಮ್ಮನ ಜೊತೆ ಮಾತಾಡಿಕೊಂಡು ಮನೆಗೆ ಬಂದು ಒಂದು ಬುಕ್ನ ತಗೊಂಡು ಪೆನ್ನಲ್ಲಿ ಏನೋ ಬರಿತಾ ಇರ್ತಾಳೆ. ಅಲ್ಲಿಗೆ ಅಜಿತ್ ಬರ್ತಾನೆ. ಅಜಿತ್ಗೆ ಗೊತ್ತಾಗುತ್ತೆ ಅವಳು ಅಂಗಡಿಗೆ ಹೋಗಿಲ್ಲ ಅಂತ ಹೇಳಿ. ನನ್ನ ಹತ್ರನೇ ಸುಳ್ಳು ಹೇಳಿ ಇವತ್ತು ನಾಟಕ ಆಡಿಕೊಂಡು ಹೋಗಿದ್ದಾಳೆ ಜೈಲಿಗೆ, ಏನಕ್ಕಿರ್ಬೋದು ಅಂತ ಹೇಳಿ ಅಜಿತ್ಗೆ ಅನುಮಾನ ಬಂದಿರುತ್ತೆ. ಭೂಮಿ ಏನು ಮಾಡ್ತಾ ಇದೀಯಾ, ಏನು ಬರೀತಾ ಇದೆಯಾ ಅಂತ ಹೇಳಿ ಅಜಿತ್ ಕೇಳಿದಾಗ, ಸಾಹೇಬ್ರೆ ಅದು ನಾಳೆ ಅತ್ತೆ ಮಾವಂದು ಆ್ಯನಿವರ್ಸರಿ ಅಲ್ವಾ, ಹಾಗಾಗಿ ಅವ್ರಿಗೆ ಏನೇನು ಇಷ್ಟ ಅಂತ ಹೇಳಿ ಬರೀತಾ ಇದ್ದೀನಿ ಅಂತ ಹೇಳಿ ಭೂಮಿ ಹೇಳಿದಾಗ ಈ ಕಡೆ ಅಜಿತ್ ಇದ್ದವನು, ಭೂಮಿ ನನ್ನ ಹೆಸರನ್ನೇ ನೀನು ಸುಳ್ಳು ಹೇಳ್ಬೇಡ, ಮೊದಲು ನೀನು ನಿಮ್ಮಮ್ಮನ ಹತ್ರ ಏನಕ್ಕೆ ಹೋಗಿದ್ದೆ ಅಂತ ನನಗೆ ಉತ್ತರ ಕೊಡು, ಆಮೇಲೆ ನೀನು ಬೇರೆ ಪುರಾಣ ಎಲ್ಲ ಹೇಳುವಂತೆ ಅಂತ ಹೇಳಿ ಈ ಕಡೆ ಅಜಿತ್ ತುಂಬಾ ಜೋರು ಮಾಡಿ ಹೇಳ್ತಾನೆ. ಆದರೂ ಕೂಡ ಭೂಮಿ ಇದ್ದಳು, ಇಲ್ಲ ಸಾಹೇಬ್ರೆ, ನಾನು ನಮ್ಮಮ್ಮನ ನೋಡೋಕೆ ಹೋಗೇ ಇಲ್ಲ, ನಾನು ಹೋಗಿದ್ದು ಜಯಲಕ್ಷ್ಮಿಯವ್ರ ಅಂಗಡಿಗೆ ಅಂತ ಹೇಳಿದಾಗ, ಭೂಮಿ ನೀನು ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀಯಾ, ಸುಳ್ಳು ಹೇಳೋದನ್ನ ಫಸ್ಟ್ ಬಿಡು, ನೀನು ಏನಕ್ಕೆ ಹೋಗಿದ್ದೆ, ಏನು ಮಾತಾಡೋಕೆ ಹೋಗಿದ್ದೆ ಅಂತ ಸೀಕ್ರೆಟ್ ಏನಿದೆ ನಿಮ್ಮಮ್ಮನ ಮಧ್ಯೆ ನಿನ್ನ ಮಧ್ಯೆ ಅಂತ ಹೇಳಿ ಈ ಕಡೆ ಅಜಿತ್ ತುಂಬಾ ಜೋರು ಮಾಡಿ ಭೂಮಿಗೆ ಕೇಳ್ತಾನೆ. ಭೂಮಿ ತುಂಬಾ ಗಾಬರಿ ಆಗ್ತಾಳೆ. ಗಾಬರಿ ಆಗಿಬಿಟ್ಟು ಏನು ಮಾತಾಡಬೇಕು ಅಂತ ಹೇಳಿ ಗೊತ್ತಾಗೋದೇ ಇಲ್ಲ, ಹಾಗೆ ತಡವರಿಸ್ತಾಳೆ. ಇದಿದ್ದ ವಿಷಯನ ನೇರವಾಗಿ, ಸಾಹೇಬ್ರೆ ಅದು ನಾನು ನಮ್ಮಪ್ಪ ನಮ್ಮಮ್ಮನ ಮಗಳಲ್ಲ, ನಾನು ನಮ್ಮಪ್ಪ ನಮ್ಮಮ್ಮ ಇಬ್ಬರು ಬೇರೆ, ಯಾಕಂದರೆ ನನ್ನನ್ನು ಇವರು ಸಾಕಿರೋದು ಅಂತ ಹೇಳಿ ಸತ್ಯನ ಹೇಳ್ತಾಳೆ. ಆ ವಿಷಯನ ಕೇಳಿ ಅಜಿತ್ಗೆ ಫುಲ್ ಟೆನ್ಷನ್ ಆಗುತ್ತೆ, ಹಾಗೆ ಗಾಬರಿಯೂ ಆಗುತ್ತೆ, ಶಾಕು ಆಗುತ್ತೆ. ಯಾಕಂದರೆ ಭೂಮಿ ಆ ಮಾತನ್ನು ಹೇಳಿದ ಕೇಳಿ ಈ ಕಡೆ ಅಜಿತ್ಗೆ ನಂಬೋದಕ್ಕೆ ಸಾಧ್ಯನೇ ಆಗಲ್ಲ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.